ಸಾಧಕರೇ, ನಿಮಗೊಂದು ಸಾಧನೆಯ ಸುದ್ದಿ. ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಈ ದಿನ ತುಳಿಯುವವರ ಮಧ್ಯೆ ಬೆಳೆಯುವುದು ಹೇಗೆ, ಈ ವಿಷಯದ ಬಗ್ಗೆ ನಾವು ತಿಳ್ಕೊಳ್ಳೋಣ. ನಮ್ಮ ಜೀವನದಲ್ಲಿ ನಾವೆಲ್ಲ ಅನ್ಕೋತೇವೆ, ಎಷ್ಟೋ ಕಷ್ಟಗಳು ಬರುತ್ತೆ, ಎಷ್ಟೋ ಮಾನ ಅವಮಾನಗಳಾಗ್ತವೆ. ಹಾಗಂತ ನಾವೆಲ್ಲರೂ ಕೈಕಟ್ಟಿ ಕುಳಿತಿದ್ದೆ ಆದಲ್ಲಿ ನಮ್ಮ ಜೀವನದಲ್ಲಿ ನಾವು ಏನೂ ಸಾಧನೆಯನ್ನ ಮಾಡೋದು ಖಂಡಿತ ಆಗೋದಿಲ್ಲ. ಅದಕ್ಕೆ ಒಂದು ಉದಾಹರಣೆಯನ್ನ ನೋಡೋದಾದ್ರೆ, ಹುಲ್ಲು ನಮ್ಮೆಲ್ರಿಗೂ ಗೊತ್ತಿರ್ತಕ್ಕಂಥ ಒಂದು ಸಸ್ಯ ಜಾತಿಗೆ ಸೇರ್ ಸೇರಿರ್ತಕ್ಕಂಥದ್ದು ಹುಲ್ಲು. ಹುಲ್ಲು ಏನ್ ಮಾಡುತ್ತೆ? ಬೆಳೀತಾ ಇರುತ್ತೆ. ನಮ್ಮ ಭೂಮಂಡಲವೆಲ್ಲ ಹಚ್ಚ ಹಸಿರಿನಿಂದ ಈ ದಿನ ಕೂಡಿದೆ ಅಂತಂದ್ರೆ ಅದಕ್ಕೆ ಮುಖ್ಯವಾದಂತಹ ಕಾರಣ ಹುಲ್ಲು. ಆ ಹುಲ್ಲನ್ನ ನೋಡಿ ನಾವು ಕಲಿಯೋದು ಬಹಳಷ್ಟಿದೆ. ಒಮ್ಮೆ ಹುಲ್ಲಿಗೆ ಒಂದು ಪ್ರಶ್ನೆ ಮೂಡುತ್ತೆ. ಯಾರ ಕಡೆಯಿಂದ ಅಂದ್ರೆ ಒಬ್ಬ ವ್ಯಕ್ತಿ ಕಡೆಯಿಂದ ಒಂದು ಪ್ರಶ್ನೆ ಮೂಡುತ್ತೆ. ಅದಕ್ಕೆ ಹುಲ್ಲು ಹೇಳುತ್ತೆ, ಆ ವ್ಯಕ್ತಿ ಕೇಳ್ತಾನೆ, ನೋಡು, ನಿನ್ನನ್ನ ಈ ದಿನ ಬಂದು ಒಬ್ರು ತುಳಿದ್ರು, ಆದ್ರೂ ನೀನ್ ಬೆಳೀತಿದ್ಯಾ? ನಾಳೆ ಬರ್ತಾರೆ ಇನ್ನೊಬ್ರು ತುಳಿತಾರೆ, ಆದ್ರೂ ನೀನ್ ಬೆಳೀತ್ಯಾ? ಯಾಕೆ ನಿನಗೆ ಇಷ್ಟೊಂದು ಹಠ? ಅದಕ್ಕೆ ಹುಲ್ಲು ಹೇಳುತ್ತೆ, ಇದು ಹಠ ಅಲ್ಲ, ನನ್ನ ಉತ್ಸಾಹ. ನಾನು ಬೆಳಿಬೇಕು, ನಾನದು ಬೆಳೆದ ಆ ಮನುಷ್ಯನ ಮುಂದೆ ಚೆನ್ನಾಗಿ ಕಂಗೊಳಿಸ್ಬೇಕು ಅನ್ನೋ ಒಂದು ಭಾವನೆ ನನಗಿದೆ. ಮನುಷ್ಯ, ಪ್ರಾಣಿಗಳು, ಎಷ್ಟೋ ಪಕ್ಷಿಗಳು ಇವತ್ತು ಹುಟ್ಟುತ್ತೆ, ನಾಳೆ ಸಾಯ್ತವೆ. ಆದರೆ ನನಗೆ ಸಾವಿಲ್ಲ. ನಾನು ಅವರೆಲ್ಲರಿಗೂ ಬೆಳೆದು ತೋರಿಸ್ತೇನೆ ಎತ್ತರಕ್ಕೆ. ಇದು ಯಾಕೆ ಉದಾಹರಣೆಯಾಗಿ ಕೊಟ್ಟೆ ಅಂತಂದ್ರೆ, ಒಂದು ಮಾತು ಬರುತ್ತೆ ನಮ್ಮ ಜೀವನದಲ್ಲಿ ಯಾರ ಮುಖಾಂತರನೋ, ನಾವೆಷ್ಟೋ ಸಾಧನೆಯನ್ನ ಮಾಡ್ಬೇಕು ಅನ್ನೋ ಒಂದು ಛಲ ಇರುತ್ತೆ ನಮ್ಮಲ್ಲಿ. ಆ ಮಾತನ್ನ ಕೇಳಿದ ತಕ್ಷಣ ನಾವು ಯಾವತ್ತೂ ಕುಗ್ಗಬಾರದು ಜೀವನದಲ್ಲಿ. ಕುಗ್ಗಿದ್ದ ಆದಲ್ಲಿ ಖಂಡಿತ ನಾವೇನು ಸಾಧನೆಯನ್ನ ಮಾಡೋದಕ್ಕೆ ಆಗೋದಿಲ್ಲ. ಮಾತುಗಳು ಬರುತ್ತೆ, ಕಷ್ಟಗಳು ಬರುತ್ತೆ, ಮಾನ ಅವಮಾನಗಳು ಆಗುತ್ತೆ. ಇವೆಲ್ಲವನ್ನ ನಾವೇನ್ ಮಾಡ್ಬೇಕು, ನಾಲ್ಕು ದಿನದ ಜೀವನ ಇದು, ಅದನ್ನ ಅಲ್ಲೇ ಕೇಳಿಸ್ಕೊಂಡು ಅಲ್ಲೇ ಬಿಟ್ಬಿಡ್ಬೇಕು. ಅದನ್ನೇ ನಾವು ಮನಸ್ಸಿನಲ್ಲಿ ಕೂರಿಸ್ಕೊಂಡು ಇನ್ನೇನು ಬಿಡು, ನನ್ನ ಆಗೋಯ್ತು ಈ ಜೀವನ, ನನಗಿನ್ ಬದುಕೋದಕ್ಕೆ ಇಷ್ಟ ಇಲ್ಲ, ನಾನು ಇನ್ ಮಾಡೋದಕ್ಕೆ ಇಷ್ಟ ಇಲ್ಲ ಅಂತ ಹೋದಾಗ ಏನಾಗುತ್ತೆ, ನಿನ್ನ ಜೀವನದ ಆಯಸ್ಸು ಕಡಿಮೆ ಆಗ್ತಾ ಹೋಗುತ್ತೆ. ಅದಕ್ಕೆ ಮನುಷ್ಯನ್ಗೆ ಯಾವಾಗ್ಲೂ ಒಂದು ಛಲ ಇರಬೇಕು, ನಾನು ಶತಾಯುಷಿಯಾಗಿ ಬದುಕ್ತೀನಿ, ಬದುಕಿ ನನ್ನ ಸಾಧನೆ ಏನ್ ಮಾಡ್ಬೇಕು ಅನ್ಕೊಂಡಿದೀನಿ ಅದನ್ನ ಸಾಧನೆ ಮಾಡ್ತೇನೆ. ಅಂದ್ರೆ ನಾವ್ ಏನೇ ಸಾಧನೆ ಮಾಡಿದ್ರು ಏನೇ ಬೆಳೆದ್ರು ಸಹ ಅದರಿಂದ ಒಬ್ರಿಗೆ ನೋವು ಕೊಡಬಾರ್ದು.
ಆಗ ನಾವು ಈ ಹುಲ್ಲು ಹೇಗೆ ಇಡೀ ಭೂಮಂಡಲಕ್ಕೆ ಕಂಗೊಳಿಸ್ತಾ ಇರುತ್ತೋ ಹಾಗೆ ನಾವು ಇಡೀ ಜಗತ್ತಿಗೆ, ಇಡೀ ವಿಶ್ವದಲ್ಲಿ ನಾವು ಕಂಗೊಳಿಸ್ತೇವೆ. ಅದಕ್ಕೆ ಉತ್ಸಾಹ ಅನ್ನೋದಕ್ಕೆ ಓಜಸ್ ಅಂದ್ರೆ ಆ ಒಂದು ಪದವನ್ನ ಬಳಸ್ತಾರೆ. ಹೊರಗಡೆ ಇರ್ತಕ್ಕಂಥ ಪ್ರಾಣಶಕ್ತಿ ವಿಕಾಸ ಆಗೋದು, ಹಾಗೆ ಒಳಗಡೆ ಇರ್ತಕ್ಕಂಥ ಆ ಜೀವನೋತ್ಸಾಹ ಅನ್ನೋದಿರುತ್ತಲ್ವಾ, ಇವೆರಡನ್ನೂ ಚೆನ್ನಾಗಿ ಇಟ್ಕೊಂಡಾಗ ಅದು ನಿಜವಾದ ಧರ್ಮ ಆಗುತ್ತೆ. ಹಾಗೆ ಮಕ್ಕಳನ್ನ ನೋಡಿದಾಗ ಅಷ್ಟೇ, ಮಕ್ಕಳಿಗೆ ಎಷ್ಟು ಉತ್ಸಾಹ ಇರುತ್ತೆ ನೋಡಿ. ಮಕ್ಕಳಿಗೆ ಆ ಸಂತೋಷ, ಆ ಆನಂದ ಅದನ್ನ ಯಾರೂ ಹೇಳ್ಕೊಡೋದಿಲ್ಲ, ತಂತಾನಾಗೆ ಬರುತ್ತೆ. ಯಾಕೆ ಅಂದ್ರೆ ಮಗುವಿನ ಮನಸ್ಸು ಮುಗ್ಧ. ನಾವೆಲ್ಲರೂ ಜೀವನದಲ್ಲಿ ಮುಗ್ಧವಾಗಿ ಮಕ್ಕಳ ತರ ಇರಬೇಕು. ಯಾರು ಏನಾದ್ರೂ ಮಾತಾಡ್ಲಿ, ಯಾರು ಏನಾದ್ರೂ ನಮ್ಗೆ ಹಿಂಸೆ ಕೊಡ್ಲಿ, ಯಾರು ಏನಾದ್ರೂ ನೋವು ಕೊಡ್ಲಿ, ಆ ಕ್ಷಣಕ್ಕೆ ಅದನ್ನ ಸ್ವೀಕರಿಸ್ಬಿಟ್ಟು ಅಲ್ಲೇ ಬಿಟ್ಬಿಡ್ಬೇಕು. ಆಗ ನಾವು ನಿಜವಾಗ್ಲೂ ನಮ್ಮ ಜೀವನದಲ್ಲಿ ಏನ್ ಸಾಧನೆ ಮಾಡ್ಬೇಕು ಅನ್ಕೊಂಡಿದೀವಿ ಆ ಸಾಧನೆಯನ್ನ ಖಂಡಿತವಾಗ್ಲೂ ಮಾಡೇ ಮಾಡ್ತೀವಿ. ಇಲ್ಲಿ ತುಳಿಯುವವರ ಮಧ್ಯೆ ಬೆಳೆಯಬೇಕು ಅಂತಂದ್ರೆ ಅವರಿಗೆ ಹಿಂಸೆ ಕೊಟ್ಟು ಬೆಳೆಯೋದಲ್ಲ. ಅವರು ನಿಮ್ಮನ್ನ ಎಷ್ಟು ಬಾರಿ ತುಳಿಯೋದಕ್ಕೆ ಪ್ರಯತ್ನ ಪಟ್ಟರು ಅಷ್ಟೇ, ನೀವು ಅವರ ಎದುರು ಮತ್ತೆ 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 ಬೆಳೆದು ನಿಂತಾಗ, ಅವರಿಗಿನ್ನ ಎತ್ತರಕ್ಕೆ ಬೆಳೆದು ನಿಂತಾಗ ಅವರು ನಿಮ್ಮನ್ನ ಅಲುಗಾಡಿಸ್ಲಿಕ್ಕೆ ಸಹ ಆಗೋದಿಲ್ಲ. ನೋಡಿ, ಹುಲ್ಲಿನ ಲಕ್ಷಣ ಅದು ಎಷ್ಟು ತುಳಿದ್ರೂ ತನ್ನಷ್ಟಕ್ಕೆ ತಾನೇ, ಅದಕ್ಕೆ ಯಾರೂ ನೀರ್ ಹಾಕೋದಿಲ್ಲ, ಅದನ್ನ ಯಾರೂ ಬೆಳೆಸ್ಬೇಕು ಅಂತ ಬೆಳೆಸೋದಿಲ್ಲ, ತನ್ನಷ್ಟಕ್ಕೆ ತಾನೇ ಬೆಳೀತಾ ಹೋಗುತ್ತೆ. ಆ ರೀತಿ ನಾವು ಆದಾಗ ನಿಜವಾಗ್ಲೂ ತುಳಿಯುವವರ ಮಧ್ಯೆ ಬೆಳೆದು ನಿಲ್ತೇವೆ. ಧನ್ಯವಾದಗಳು.